It very, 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 very clear. Why? But ಒಂದು ಪ್ರೊಸೀಜರ್ ಇದೆ, ಪ್ರೊಸೀಜರ್ ತರ ಮಾಡಿ. ನೀವು ಪ್ರೊಸೀಜರ್ ಪ್ರಕಾರ ಮಾಡಿ. ಮೊದಲು ಬೀದರ್, ಗುಲ್ಬರ್ಗ, ಯಾದಗಿರಿ, ಕೊಡಗು ಅದನ್ನ ಮಾಡಿಸ್ಕೊ ಬರ್ರಿ. ಅದಕ್ಕೇನು ತೊಂದರೆ ಇದೆಯಪ್ಪ? ಕೇಂದ್ರದ ಮುಂದೆ ಬಿದ್ದಿದೆಯಲ್ಲ, ಮಾಡಿಸ್ಕೊ ಬರ್ರಿ. ಅದಕ್ಕೆ ದಮ್ಮಿಲ್ಲ, ಅದಕ್ಕೆ ದಮ್ಮಿಲ್ಲ. ಸಿದ್ದರಾಮಯ್ಯ ಎಸ್ಟಿಗೆ ವಿರೋಧ, ಸಿದ್ದರಾಮಯ್ಯ ಎಸ್ಟಿ ವಿರೋಧ. ನಾನು ನನ್ನ ರಾಜಕೀಯ ಜೀವನದಲ್ಲಿ ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡಿದವನಲ್ಲ. ಅಧಿಕಾರ ಬರಲಿ ಹೋಗ್ಲಿ, ನಿಮಗೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ರಾಜಕೀಯ ಮಾಡ್ತೀನೋ ಹೊರತು ಅಧಿಕಾರದ ಹಿಂದೆ ಹೋದವನಲ್ಲ. ಒಂದು ವೇಳೆ ಬಿಜೆಪಿ ಅವರು ನನಗೆ ಪ್ರೈಮ್ ಮಿನಿಸ್ಟರ್ ಕೊಡ್ತೀವಿ ಅಂದ್ರೆ ಹೋಗಲ್ಲ ನಾನು. I won't go because it's a communal party. I won't go. ಈಗ ಪಂಚಾಯತಿ ಸದಸ್ಯರು ಇಲ್ಲಿ ಸಮ್ಮೇಳನ ಕೂಡ ಇದೆ.